ಈಗ 325ನೇ ಕಥೆಯನ್ನು ಕೇಳೋಣ. ಬಾಲಧಿ ಎಂಬ ಋಷಿಗಳು ಕಥೆ ಇದು. ಈ ಬಾಲಧಿ ಎಂಬ ಋಷಿಗಳು ಭಾರಿ ತಪಸ್ಸು ಮಾಡ್ತಿದ್ದಾರೆ. ಪುತ್ರ ಶೋಕದಿಂದ ಕೂಡಿದವರಾಗಿದ್ದಾರೆ. ಹುಟ್ಟಿದ ಮಕ್ಕಳು ಸತ್ತೋಗ್ಬಿಟ್ಟಿದ್ದಾರೆ. ದೇವತೆಗಳು ಪ್ರತ್ಯಕ್ಷರಾದರು, ಏನು ಬರಬೇಕು ಅಂದರು. ಅದಕ್ಕೆ ಬಾಲಧಿ ಋಷಿಗಳು ಹೇಳ್ತಾರೆ, ಮರಣವೇ ಇಲ್ಲದ ಮಗ ನನಗೆ ಹುಟ್ಟಬೇಕು, ಮರಣವೇ ಇಲ್ಲದ ಮಗವನ್ನು ನನಗೆ ಕೊಡಬೇಕು ಅಂದರು. ಅದಕ್ಕೆ ದೇವತೆಗಳು ಹೇಳ್ತಾರೆ, ಮನುಷ್ಯನಾದವನು ಮರಣವಿಲ್ಲದೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಏನಾದರೂ ನಿಮಿತ್ತದಿಂದ ಅವನು ಮರಣ ಹೊಂದುವಂತಾಗಲಿ ಅಂತ ಈ ಒಂದು ವರ ಕೊಡಿ. ಈ ಒಂದು ವರ ಕೊಡಬಹುದು, ಅದನ್ನು ಬೇಕಾದ್ರೆ ಕೇಳಿ. ಯಾವುದರಿಂದ ಮಗು ಸಾಯಬಾರದು ಅಥವಾ ಯಾವುದರಿಂದ ಮಗು ಸಾಯಬಹುದು ಅದನ್ನು ಕೇಳಿ. ಬಾಲದರ್ಶಿಗಳು ಹೇಳ್ತಾರೆ, ಈ ಪರ್ವತಗಳು ಇರುವ ತನಕ ನನ್ನ ಮಗ ಬದುಕಿರಬೇಕು ಅಂತ ಕೇಳ್ಕೊಂಡ್ರು. ದೇವತೆಗಳು ತಥಾಸ್ತು, ಹಾಗೆ ಆಗಲಿ ಎಂದರು. ಬಾಲದಿಗೆ ಒಂದು ಮಗ ಹುಟ್ಟಿದ್ದಾನೆ, ಮೇಧಾವಿ ಅಂತ ಆತನ ಹೆಸರು. ಅವನಿಗೆ ವರ ಇರುವುದು ಗೊತ್ತಾಯ್ತು ಅವನಿಗೆ. ಬಹಳ ಅಹಂಕಾರದಿಂದ ಇದ್ದ, ಎಲ್ಲ ಋಷಿಗಳಿಗೆ ಅಪಮಾನ ಮಾಡ್ತಿದ್ದಾರೆ. ಹಾಗೆ ಭೂಮಿಯಲ್ಲಿ ಸಂಚರಿಸ್ತಾ ಇದ್ದಾನೆ. ಒಂದು ದಿನ ಧನುಷಾಕ್ಷ ಎಂಬ ಋಷಿಗಳಿಗೆ ಉಪದ್ರವ ಕೊಡ್ಲಿಕ್ಕೆ ಶುರು ಮಾಡಿದ, ಭಾರಿ ಅಪಮಾನ ಮಾಡಿದ. ಆಗ ಋಷಿಗಳು ಸಿಟ್ಟು ಬಂದವರಿಗೆ ನೀವು ಭಸ್ಮವಾಗಿ ಹೋಗೋದು ಶಾಪ ಕೊಟ್ಟರು. ಆದರೆ ಮೇಧಾವಿ ಭಸ್ಮವಾಗಲಿಲ್ಲ, ನಗಲಿಕ್ಕೆ ಶುರು ಮಾಡಿದವ, ಆರೋಗ್ಯದಲ್ಲೇ ಇದ್ದಾನೆ. ಹೀಗೆ ಆಲೋಚನೆ ಮಾಡ್ತಾನೆ, ಗೊತ್ತಾಯಿತು ಇದು ವರಬಲದಿಂದ ಇದ್ದಾನೆ ಹೀಗೆ. ತಕ್ಷಣ ತಾನು ಕೋಣದ ರೂಪ ತಾಳ್ತಾರೆ, ಭಯಂಕರ ಕೋಣದ ರೂಪ. ಆ ಕೋಣದ ರೂಪ ತಾಳ್ಕೊಂಡು ಬಂದವರೇ ಆ ಪರ್ವತಗಳನ್ನು ಪುಡಿ ಪುಡಿ ಮಾಡಿದ್ರು. ಆ ಪರ್ವತಗಳನ್ನೇ ಪುಡಿ ಪುಡಿ ಮಾಡಿದ ಕೂಡಲೇ ಏನಾಯಿತು? ತಕ್ಷಣ ಮೇಧಾವಿ ಪ್ರಾಣ ಕಳ್ಕೊಂಡ್ಬಿಟ್ಟ. ಅಂದರೆ ಪರ್ವತ ಇರುವ ತನಕ ಇವನು ಬದುಕಿರಬೇಕು ಅಂತ ಹೇಳಿದ್ರು, ಇವರು ಪರ್ವತವನ್ನೇ ಪುಡಿ ಪುಡಿ ಮಾಡಿಬಿಟ್ರಲ್ಲ. ಋಷಿಗಳಿಗೆ ಬಾಲದಿಗೆ ಬಹಳ ದುಃಖ ಬಂತು. ಸತ್ತು ಹೋದ ಮಗುವನ್ನಿಟ್ಟುಕೊಂಡು ವಿಲಾಪ ಮಾಡ್ತಾರೆ. ಆಗ ಇತರ ಮುನಿಗಳೆಲ್ಲ ಬರ್ತಾರೆ. ನೋಡಿ, ದೈವೇಚ್ಛೆಯನ್ನು ಮೀರಲಿಕ್ಕೆ ಯಾರಂದ್ರೂ ಸಾಧ್ಯವಿಲ್ಲ. ಆ ಧನುಷಾಕ್ಷ ಋಷಿಗಳು ಆ ಪರ್ವತಗಳನ್ನೇ ಪುಡಿ ಮಾಡಿಬಿಟ್ರು, ಅದರಿಂದ ನಿಮ್ಮ ಮಗ ಸತ್ತ. ಅವನು ದರ್ಪದಿಂದ ವರ್ತಿಸಬಾರದಿತ್ತು. ಆ ವರ ಪಡೆದ ಮೇಲೆ ವಿನಯದಿಂದ ನಾಲ್ಕು ಜನ ಉಪಕಾರಕ್ಕಾಗಿ ತನ್ನ ಆಯುಷ್ಯವನ್ನು ಅವನು ಬಳಸಿದರೆ ಜನತೆಗೂ ಒಳ್ಳೆಯದಾಗ್ತಿತ್ತು, ಇವನಿಗೂ ಒಳ್ಳೆಯದಾಗ್ತಿತ್ತು. ಏನು ಮಾಡಲಿ, ವಿಧಿ ಯಾರಿಂದಲೂ ಮೀರಲಿಕ್ಕೆ ಸಾಧ್ಯವಿಲ್ಲ. ಎಷ್ಟು ಹೇಳಿ ಸಮಾಧಾನ ಪಡಿಸಿದ್ದಾರೆ. ಸಿಕ್ಕಿದ ಅವಕಾಶವನ್ನು ಒಳ್ಳೆತನಕ್ಕೆ ಉಪಯೋಗಿಸಿದರೆ ಇವನಿಗೆ ಒಳ್ಳೆಯದು, ಅನರ್ಥಕ್ಕೆ ದಾರಿ ಮಾಡಿಕೊಂಡ್ರೆ ನಾವು ವರ ಪಡೆದರೂ ಉಪಯೋಗ ಬರೋದಿಲ್ಲ ಎಂಬ ಎಚ್ಚರವನ್ನು ಈ ಕಥೆ ನಮಗೆ ಹೇಳ್ತಾ ಇದೆ. ಇಲ್ಲಿಗೆ 325ನೇ ಕಥೆ ಮುಕ್ತಾಯವಾಯಿತು. ಶ್ರೀಕೃಷ್ಣಾರ್ಪಣ ವಸ್ತು.